ರೈಲಿನಲ್ಲಿ ಪ್ರಯಾಣ ಮಾಡುತ್ತಿದ್ದ ಮಹಿಳಾ ಕಲೆಕ್ಟರ್ ಇವತ್ತು ಒಂದು ವಿಚಿತ್ರವಾದ ಅನುಭವವನ್ನು ಎದುರಿಸಬೇಕಾಯಿತು. ಕೆಲವು ವರ್ಷಗಳ ನಂತರ ತನ್ನ ಹಿರಿಕರು ವಾಸ ಮಾಡುತ್ತಿರುವ ಊರಿಗೆ ಹೋಗುತ್ತಿದ್ದ ಕಲೆಕ್ಟರ್ ಅವರ ಮನಸ್ಸಿನಲ್ಲಿ ನೂರಾರು ಯೋಚನೆಗಳು, ಅವರ ತಂದೆಯ ಪ್ರೀತಿ, ಅವಳ ಜೀವನದ ಹೋರಾಟಗಳು, ಹೃದಯ ಕಲಕುವ ನೂರಾರು ಹಳೆಯ ನೆನಪುಗಳು ಆ ಕಲೆಕ್ಟರ್ಗೆ ನೆನಪಾಗುತ್ತಾ ಇತ್ತು. ಇದನ್ನೆಲ್ಲ ಯೋಚನೆ ಮಾಡುತ್ತಿರುವಾಗಲೇ ಆ ಹಳ್ಳಿಯ ರೈಲ್ವೆ ಸ್ಟೇಷನ್ ಕೂಡ ಬಂತು. ಚಿಕ್ಕ ಹುಡುಗಿಯಾಗಿದ್ದಾಗ ತಿರುಗಾಡಿದ್ದ ಅದೇ ರೈಲ್ವೆ ಸ್ಟೇಷನ್ನಲ್ಲಿ ಈಗ ಮಾನಸ ಡಿಸಿಯಾಗಿ ಬಂದು ಇಳಿದಿದ್ದರು. ಆದರೆ ಇಲ್ಲೇ ಮಾನಸಾಗೆ ಒಂದು ದೊಡ್ಡ ಆಶ್ಚರ್ಯ ಕಾದಿತ್ತು. ರೈಲ್ವೆ ಸ್ಟೇಷನ್ನಿಂದ ಹೊರಗೆ ಬರ್ತಾ ಇದ್ದ ಹಾಗೆ ದಾರಿಯಲ್ಲಿ ಇದ್ದಕ್ಕಿದ್ದಂತೆ ಕಲೆಕ್ಟರ್ ಕಣ್ಣು ಅಲ್ಲಿದ್ದ ಒಬ್ಬ ಬಡಪಾಯಿ ಭಿಕ್ಷುಕರ ಮೇಲೆ ಬೀಳುತ್ತೆ. ಆದರೆ ಅವರು ಅದರ ಬಗ್ಗೆ ಹೆಚ್ಚು ಗಮನ ಕೊಡುವುದಿಲ್ಲ. ಆದರೆ ಯಾಕೋ ಮನಸ್ಸು ಮುಂದೆ ಹೋಗದಂತೆ ತಡೆಯುತ್ತಿತ್ತು. ಏನೋ ಒಂದು ರೀತಿಯ ಕಳವಳ ಮತ್ತು ಕುತೂಹಲ. ಆ ಭಿಕ್ಷುಕನ ಕಡೆ ಒಮ್ಮೆ ತಿರುಗಿ ನೋಡುತ್ತಾಳೆ ಕಲೆಕ್ಟರ್ ಮಾನಸ. ಭಿಕ್ಷುಕ ತನ್ನ ತಟ್ಟೆಯಲ್ಲಿ ಇದ್ದಂಥ ಚಿಲ್ಲರೆ ಹಣವನ್ನು ಎಣಿಸುತ್ತಿರುತ್ತಾನೆ. ಕಲೆಕ್ಟರ್ ನಿಧಾನವಾಗಿ ಭಿಕ್ಷುಕನ ಹತ್ತಿರ ಹೋಗುತ್ತಾರೆ. ಅವರನ್ನು ನೋಡುತ್ತಲೇ ಕಣ್ಣುಗಳನ್ನು ಮಿಟುಕಿಸುತ್ತಾ ಮೈಕೈಯೆಲ್ಲ ನಡುಗುವಂತೆ ಆಗಿ ಕಣ್ಣಿಂದ ಕಣ್ಣೀರು ಹರಿಯಲು ಶುರುವಾಗಿತ್ತು. ಆಗ ಕಲೆಕ್ಟರ್ ಮಾನಸ ಅಪ್ಪ ಎಂದು ಜೋರಾಗಿ ಕೂಗುತ್ತಾ, ನೀವು ಏಕೆ ಹೀಗೆ ಇದ್ದೀರಾ ಎಂದು ತಬ್ಬಿಕೊಂಡು ಅಳಲು ಶುರು ಮಾಡಿದಳು. ಆ ಭಿಕ್ಷುಕ ಅವಳನ್ನು ಹಿಂದೆ ತಳ್ಳಿ ಸರಿಯಾಗಿ ಮುಖವನ್ನು ನೋಡಿ ಗುರುತು ಸಿಕ್ಕ ತಕ್ಷಣ ಜೋರಾಗಿ ಅಳುತ್ತಾನೆ. ಈ ಹೃದಯ ಹಿಂಡುವ ದೃಶ್ಯ ಕೇವಲ ಅವರಿಬ್ಬರಿಗೆ ಮಾತ್ರ ಅಲ್ಲ, ರೈಲ್ವೆ ಸ್ಟೇಷನ್ನಿಂದ ಹೊರ ಬರುತ್ತಿದ್ದ ಮತ್ತು ಒಳ ಹೋಗುತ್ತಿದ್ದ ಎಲ್ಲರೂ ಇವರನ್ನು ನೋಡಿ ಕಣ್ಣೀರು ಹಾಕುವಂತಿತ್ತು. ಅಷ್ಟಕ್ಕೂ ಯಾರು ಈ ಮಾನಸ? ಅವಳೇಕೆ ಆ ಭಿಕ್ಷುಕನನ್ನ ಅಪ್ಪ ಎಂದು ಕರೆಯುತ್ತಿದ್ದಾಳೆ? ನಿಜವಾಗಿ ಆ ಭಿಕ್ಷುಕ ಅವಳ ತಂದೆಯ? ಅದೇಗೆ ಅವರು ಕಲೆಕ್ಟರ್ ಅವರ ತಂದೆ ಭಿಕ್ಷುಕರಾದರು? ಕೆಲವು ವರ್ಷಗಳ ಹಿಂದೆ ನಡೆದದ್ದು ಏನೋ ಒಂದು ಮನಸ್ಸಿಗೆ ತೂಕ ಎನಿಸುವ ಆ ಘಟನೆ ಏನು ಎಂದು ತಿಳಿದುಕೊಳ್ಳಲು ಈ ಪೂರ್ತಿ ಕಥೆಯನ್ನ ಕೇಳಿ. ಒಂದು ಚಿಕ್ಕ ಊರಿನಲ್ಲಿ ಒಂದು ಚಿಕ್ಕ ಕುಟುಂಬ ಇತ್ತು. ಆ ಕುಟುಂಬ ಶ್ರೀಮಂತವಾಗಿರಲಿಲ್ಲ, ಆದರೆ ಕನಸುಗಳು ಮಾತ್ರ ದೊಡ್ಡದಾಗಿದ್ದವು. ಆ ಕುಟುಂಬದಲ್ಲಿ ತಂದೆ ತಾಯಿ ಹಾಗೂ PUC ಓದುತ್ತಿರುವ ಮಾನಸ ತುಂಬ ಬುದ್ಧಿವಂತೆ ವಿದ್ಯಾರ್ಥಿಯಾಗಿದ್ದಳು. ಮಗಳನ್ನು ಸರ್ಕಾರಿ ಅಧಿಕಾರಿ ಮಾಡಬೇಕೆಂಬ ಆಸೆ ತಂದೆ ತಾಯಿಯದ್ದು. ಮಾನಸಾಳ ಮನಸ್ಸಿನಲ್ಲಿ ಅದನ್ನೇ ಬಿತ್ತಿದ್ದರು. ಆದರೆ ಮಾನಸಾಳಿಗಿಂತ ಮಾನಸ ಅಪ್ಪ ಅಮ್ಮನ ಕನಸು ನಮ್ಮ ಮಗಳು ಚೆನ್ನಾಗಿ ಓದಿ ಒಬ್ಬ ಒಳ್ಳೆಯ ಅಧಿಕಾರಿ ಆಗಬೇಕು ಮತ್ತು ನಮ್ಮ ಹಳ್ಳಿಗೆ ಒಳ್ಳೆಯ ಹೆಸರು ತರಬೇಕು ಎನ್ನುವುದು. ಅವರ ಮನೆಯಲ್ಲಿ ಬಡತನ ಹೆಚ್ಚಾಗಿದ್ದರೂ ಮಗಳಿಗೋಸ್ಕರ ಏನು ಮಾಡುವುದಕ್ಕೂ ಕೂಡ ಅಪ್ಪ ಅಮ್ಮ ಸಿದ್ಧರಿದ್ದರು. ಇನ್ನೊಂದು ಮಗು ಮಾಡಿಕೊಂಡರೆ ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುವುದಕ್ಕೆ ಆಗುವುದಿಲ್ಲ, ಈಗ ನಾವು ಇರುವ ಪರಿಸ್ಥಿತಿಯಲ್ಲಿ ಎಂದು ಮಕ್ಕಳನ್ನೇ ಮಾಡಿಕೊಳ್ಳಲಿಲ್ಲ. ಕೊನೆಗೆ ಇಬ್ಬರು ಮಕ್ಕಳಾದರೆ ನಮ್ಮ ಕೈಯಲ್ಲಿ ಸಾಕುವ ಶಕ್ತಿ ಇಲ್ಲ ಎಂದು ಒಬ್ಬಳೇ ಮಗಳಿದ್ದರೆ ಅವಳನ್ನು ಚೆನ್ನಾಗಿ ಓದಿಸಿ ಸಾಕೋಣ ಎಂದುಕೊಂಡರು. ಪ್ರತಿದಿನ ದಿನಗೂಲಿ ಮಾಡಿ ಜಲ್ಲಿ ಹೊಡೆದು ಮಣ್ಣು ಹೊತ್ತು ಮಳೆ ಬಿಸಿಲು ಧೂಳು ಎನ್ನದೆ ತುಂಬ ಕಷ್ಟಪಟ್ಟು ಆ ತಂದೆ ತಾಯಿ ಕೆಲಸ ಮಾಡುತ್ತಿದ್ದರು. ಆ ಕಷ್ಟವನ್ನು ಮಗಳಿಗೋಸ್ಕರ ಖುಷಿಯಾಗಿ ಇವರು ಮಾಡುತ್ತಿದ್ದರು. ನಮ್ಮ ಮಗಳು ಚೆನ್ನಾಗಿ ಓದಿ ದೊಡ್ಡ ಅಧಿಕಾರಿಯಾಗಬೇಕು ಅನ್ನೋದು ಅವಳ ತಂದೆ ತಾಯಿಯ ಆಸೆಯಾಗಿತ್ತು. ಅದರಂತೆ 10ನೇ ತರಗತಿಯಲ್ಲಿ ಒಳ್ಳೆಯ ಅಂಕಗಳನ್ನು ಪಡೆದು ಮೊದಲನೇ ಸ್ಥಾನ ಪಡೆದುಕೊಂಡಿದ್ದಳು. ಆಗ ಆ ಊರಿನವರೆಲ್ಲ ಮಾನಸಾಳನ್ನು ಹೊಗಳುತ್ತಿರುತ್ತಾರೆ.
ನೀನು ಇನ್ನು ಮುಂದೆ ಚೆನ್ನಾಗಿ ಓದಬೇಕು, ಒಬ್ಬ ಒಳ್ಳೆಯ ದೊಡ್ಡ ಅಧಿಕಾರಿಯಾಗಬೇಕೆಂದು ಆ ಹಳ್ಳಿಯ ಜನ ಮಾನಸಾಳಿಗೆ ಹೇಳುತ್ತಾರೆ. ಹೀಗೆ ದಿನಗಳು ಕಳೆಯುತ್ತಿರುತ್ತವೆ. ಒಂದು ದಿನ ಮಾನಸ ತಾಯಿ ಅನಾರೋಗ್ಯದಿಂದ ಹಾಸಿಗೆ ಹಿಡಿಯುತ್ತಾರೆ. ಆಗ ಮಾನಸ ಮತ್ತು ಅವಳ ತಂದೆ ಆಸ್ಪತ್ರೆಗೆ ತೋರಿಸುತ್ತಾರೆ. ಆದರೆ ಅವರ ತಾಯಿ ಚಿಕಿತ್ಸೆಗೆ ಸರಿಯಾಗಿ ಸ್ಪಂದಿಸದೆ ಆಸ್ಪತ್ರೆಯಲ್ಲಿ ತೀರಿಕೊಳ್ಳುತ್ತಾರೆ. ಅವರ ಅಗಲಿಕೆಯಿಂದ ತಂದೆ ಮಗಳಿಗೆ ಅತೀವವಾದ ದುಃಖವನ್ನುಂಟು ಮಾಡಿತ್ತು. ಆದರೆ ಮಾನಸ ತಾಯಿ ಸಾಯುವ ಮುಂಚೆ ಆಸ್ಪತ್ರೆಯಲ್ಲಿ ತನ್ನ ಗಂಡನಿಗೆ ಹೇಳಿದ್ದರು, ಮಾನಸಳನ್ನು ಎಷ್ಟೇ ಕಷ್ಟ ಬಂದರೂ ಓದನ್ನ ನಿಲ್ಲಿಸಬೇಡಿ, ಅವಳನ್ನು ಚೆನ್ನಾಗಿ ಓದಿಸಿ ಎಂದು ಹೇಳಿದ್ದರು. ತಾಯಿಯ ಸಾವು ಮಾನಸಾಳ ಬದುಕನ್ನೇ ತಣ್ಣಗಾಗಿಸಿತ್ತು. ಆದರೆ ಮಾನಸಾಳ ತಂದೆ ಭೋಜಪ್ಪ, ಮಗಳೇ, ನೀನು ನೊಂದುಕೊಳ್ಳಬೇಡ, ನಿನ್ನ ತಾಯಿಯ ಆಸೆಯನ್ನು ನೀನು ಈಡೇರಿಸು, ಅವಳ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಎಂದು ಹೇಳುತ್ತಾರೆ. ಅದರಂತೆ ಮಾನಸ ತಾಯಿ ಆಸೆಯನ್ನು ಈಡೇರಿಸಲು ಕಷ್ಟಪಟ್ಟು ಓದುವುದಕ್ಕೆ ಶುರು ಮಾಡುತ್ತಾಳೆ. ರಾತ್ರಿಯೆಲ್ಲ ಕುಳಿತು ಓದುತ್ತಲೇ ಇರುತ್ತಾಳೆ. ನಿದ್ದೆಯನ್ನು ಕೂಡ ಸರಿಯಾಗಿ ಮಾಡುತ್ತಿರಲಿಲ್ಲ. ಊಟದ ಕಡೆಯೂ ಗಮನವಿರುತ್ತಿರಲಿಲ್ಲ. ಈಗ PUCಯಲ್ಲಿಯೂ ಸಹ ಉತ್ತಮ ಅಂಕವನ್ನು ಗಳಿಸಿದ್ದಳು. ಇಷ್ಟು ವರ್ಷ ಮಾನಸ ಹೇಗೋ ಸರ್ಕಾರಿ ಶಾಲೆ ಕಾಲೇಜಿನಲ್ಲಿ ಓದುತ್ತಿದ್ದ ಅವಳಿಗೆ ಇನ್ನು ಮುಂದೆ ಓದಲು ಹೆಚ್ಚಿನ ಹಣದ ಅವಶ್ಯಕತೆ ಇತ್ತು. ತಂದೆ ಬಿರು ಬಿಸಿಲಿನಲ್ಲಿ ಮಗಳಿಗಾಗಿ ಕಷ್ಟಪಟ್ಟು ದುಡಿಯುತ್ತಿದ್ದರು. ತಂದೆ ಭೋಜಪ್ಪ ನನಗಾಗಿ ತುಂಬ ಕಷ್ಟಪಡುತ್ತಿದ್ದಾರೆ ಎನ್ನುವ ಯೋಚನೆ ಮಾನಸಾಳಿಗೆ ಇತ್ತು. ಅದನ್ನು ಅರಿತ ಮಾನಸ ಮತ್ತಷ್ಟು ಕಷ್ಟಪಟ್ಟು ಓದಲು ಶುರು ಮಾಡಿದಳು. ನಂತರ ಮುಂದೆ ಮಾನಸ UPSC IAS ಪರೀಕ್ಷೆ ತಯಾರಿ ಶುರು ಮಾಡಿದಳು. ನಂತರ ಮುಂದೆ ಮಾನಸ UPSC IAS ಪರೀಕ್ಷೆ ತಯಾರಿ ಶುರು ಮಾಡಿದಳು. ದಿನಗಳು ಕಳೆದು ಅವಳು ತನ್ನ ಡಿಗ್ರಿಯನ್ನು ಡಿಸ್ಟಿಂಕ್ಷನ್ನಲ್ಲಿ ಪಾಸ್ ಮಾಡಿಕೊಂಡಳು. ಈ ವಿಷಯ ತಿಳಿದ ಊರಿನ ಜನ ಭೋಜಪ್ಪ ಬಳಿ ಬಂದು, ನಿನ್ನ ಮಗಳು ಈಗ ದೊಡ್ಡವಳಾಗಿದ್ದಾಳೆ, ಈಗ ಅವಳಿಗೆ ಬೇಗ ಮದುವೆ ಮಾಡು ಎಂದು ಹೇಳುತ್ತಾರೆ. ಆದರೆ ಭೋಜಪ್ಪ ಮಾತ್ರ ತನ್ನ ಹೆಂಡತಿಯ ಕೊನೆಯ ಆಸೆಯನ್ನು ನೆನೆಸಿಕೊಂಡು, ನಾನು ನನ್ನ ಮಗಳನ್ನು ಮೊದಲು ದೊಡ್ಡ ಅಧಿಕಾರಿಯನ್ನಾಗಿ ಮಾಡುತ್ತೇನೆ, ಆ ನಂತರ ಅವಳ ಮದುವೆ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ ಭೋಜಪ್ಪನವರು ಹಳ್ಳಿಯ ಜನರಿಗೆ ಹೇಳುತ್ತಾರೆ. ಆಗ ಹಳ್ಳಿಯ ಜನ ಭೋಜಪ್ಪರವರಿಗೆ ಬೇಡದ ಮಾತುಗಳನ್ನು ಹೇಳಿ ಆಡಿಕೊಳ್ಳಲು ಶುರು ಮಾಡುತ್ತಾರೆ. ಅದು ಹೇಗೆ ಸಾಧ್ಯ ಆಗುತ್ತೆ, ನಿನ್ನ ಮಗಳು ದೊಡ್ಡ ಅಧಿಕಾರಿಯಾಗುವುದಕ್ಕೆ ಸಾಧ್ಯವಿಲ್ಲ ಎಂದು ಗೇಲಿ ಮಾಡುತ್ತಾ ಆಡಿಕೊಳ್ಳುತ್ತಿದ್ದರು. ಆದರೆ ಮಾನಸ UPSC IAS ಎಕ್ಸಾಮ್ಗೆ ತಯಾರಿ ಮಾಡಿಕೊಳ್ಳಲು ದೆಹಲಿಗೆ ಹೋಗಬೇಕಿತ್ತು. ಆದರೆ ಮನದಲ್ಲಿ ಅವಳಿಗೆ ಒಂದು ನೋವು ಕಾಡುತ್ತಿತ್ತು. ನಾನು ದೆಹಲಿಗೆ ಹೋಗಿಬಿಟ್ಟರೆ ಅಪ್ಪನನ್ನ ಯಾರು ನೋಡಿಕೊಳ್ಳುತ್ತಾರೆ? ಅಪ್ಪ ನನಗಾಗಿ ಇನ್ನೂ ಕಷ್ಟಪಡುತ್ತಲೇ ಇದ್ದಾರೆ. ನನ್ನ ವಿದ್ಯಾಭ್ಯಾಸಕ್ಕೋಸ್ಕರ ದುಡ್ಡು ಕಟ್ಟಲು ಅವರ ಬಳಿ ಈಗ ಹಣವಿಲ್ಲ ಎಂದು ಇದೆಲ್ಲದರ ಬಗ್ಗೆ ಯೋಚನೆ ಮಾಡುತ್ತಾ ಮಾನಸ ಕಾಲೇಜಿಗೆ ಹೋಗುವುದನ್ನು ಬಿಟ್ಟು ಮನೆಯಲ್ಲಿ ಉಳಿದುಕೊಂಡಳು. ಭೋಜಪ್ಪ ದಿನ ಮನೆಯಲ್ಲಿ ಉಳಿದುಕೊಂಡ ಮಗಳನ್ನು ಗಮನಿಸಿ, ಮಗಳೇ, ಯಾಕೆ ನೀನು ಕಾಲೇಜಿಗೆ ಹೋಗ್ತಾ ಇಲ್ಲ ಎಂದು ಕೇಳಿದರು. ಆದರೆ ಮಾನಸ ಸ್ವಲ್ಪ ಹೊತ್ತು ಸುಮ್ಮನಿದ್ದು ನಂತರ, ಏನೂ ಇಲ್ಲಪ್ಪ, ನಾನು ಓದುವುದು ಮುಗಿಯಿತು, ಈಗ ನಾನು ಯಾವುದಾದರೂ ಒಂದು ಕೆಲಸಕ್ಕೆ ಸೇರಿಕೊಳ್ಳುತ್ತೇನೆ ಎಂದು ಹೇಳುತ್ತಾಳೆ.
ಅದನ್ನು ಕೇಳಿದ ಭೋಜಪ್ಪನವರಿಗೆ ಆಶ್ಚರ್ಯವಾಗುತ್ತದೆ. ನಾನು ನನ್ನ ಮಗಳು ದೊಡ್ಡ ಅಧಿಕಾರಿಯಾಗುತ್ತಾಳೆ ಎಂದು ಅಂದುಕೊಂಡಿದ್ದೆ, ಆದರೆ ನೀನು ಇಷ್ಟಕ್ಕೆ ವಿದ್ಯಾಭ್ಯಾಸವನ್ನು ಮುಗಿಸಿ ಈಗ ಕೆಲಸಕ್ಕೆ ಹೋಗುತ್ತೇನೆ ಎಂದು ಹೇಳುತ್ತಿದ್ದಾಳಲ್ಲ ಎಂದು. ಮಗಳೇ, ಏನಾಯಿತು, ನಿನಗೆ ಏನಾದರೂ ತೊಂದರೆನಾ ಅಂತ ಮಗಳನ್ನು ತಲೆ ಸವರುತ್ತಾ ಪ್ರಶ್ನೆ ಕೇಳುತ್ತಾರೆ. ತಂದೆಯನ್ನು ತಬ್ಬಿಕೊಂಡು, ಅಪ್ಪ, ದೆಹಲಿಯಲ್ಲಿ ಓದಬೇಕೆಂದರೆ ತುಂಬ ಹಣ ಖರ್ಚಾಗುತ್ತೆ, ನಿಮ್ಮ ಬಳಿ ಅಷ್ಟೊಂದು ದುಡ್ಡು ಇಲ್ಲ ಅಂತ ನನಗೆ ಗೊತ್ತಪ್ಪ. ನೀವು ಇಷ್ಟು ದಿನ ಕಷ್ಟಪಟ್ಟು ದುಡಿದ ದುಡ್ಡನ್ನೆಲ್ಲ ನನ್ನ ಓದಿಗೋಸ್ಕರನೇ ಖಾಲಿ ಮಾಡಿದ್ದೀರಾ. ನಾನು ಇನ್ನೂ ನಿಮಗೆ ಹೆಚ್ಚು ತೊಂದರೆ ಕೊಡಲು ಇಷ್ಟಪಡುವುದಿಲ್ಲ ಎಂದು ಮಾನಸ ಹೇಳುತ್ತಾಳೆ. ಮಗಳ ಮಾತುಗಳನ್ನು ಕೇಳಿ ಭೋಜಪ್ಪನವರು ಸ್ವಲ್ಪ ಹೊತ್ತು ಸುಮ್ಮನಿರುತ್ತಾರೆ. ಆಮೇಲೆ ಮಗಳ ಎರಡು ಕೈಗಳನ್ನು ಹಿಡಿದುಕೊಂಡು, ಮಗಳೇ, ನಿನ್ನ ತಾಯಿ ಆಸೆಗೆ ತಣ್ಣೀರು ಎರಚಿದಂತಾಗಬಾರದು. ನೀನು ದೊಡ್ಡ ಅಧಿಕಾರಿಯಾಗಿ ನಮ್ಮ ಆಸೆಯನ್ನು ಈಡೇರಿಸಬೇಕು. ದುಡ್ಡಿನ ಸಮಸ್ಯೆಯನ್ನು ನನಗೆ ಬಿಟ್ಟು ಬಿಡು ಎಂದು ತಂದೆ ಹೇಳುತ್ತಾರೆ. ಮಗಳೇ, ಆ ದೇವರು ನಿನಗೆ ತುಂಬ ಬುದ್ಧಿಯನ್ನು ಕೊಟ್ಟಿದ್ದಾನೆ. ಅದೇನೇ ಆಗಲಿ, ಎಷ್ಟೇ ಕಷ್ಟ ಬರಲಿ, ನೀನು ದೊಡ್ಡ ಅಧಿಕಾರಿಯಾಗಬೇಕು. ನಿನಗೆ ಹಣ ಎಷ್ಟು ಬೇಕು ಅದನ್ನು ನಾನು ಹೊಂದಿಸಿಕೊಡುತ್ತೇನೆ. ನೀನು ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಡ ಅಂತ ಭೋಜಪ್ಪ ಹೇಳುತ್ತಾರೆ. ಅಪ್ಪ, ದೆಹಲಿಯಲ್ಲಿ ನಾನು ಓದುವುದಕ್ಕೆ ತುಂಬ ಹೆಚ್ಚು ಹಣ ಬೇಕು. ನೀವು ಅಷ್ಟೊಂದು ಹಣವನ್ನು ಎಲ್ಲಿಂದ ತರ್ತೀರಾ ಎಂದು ಮಗಳು ಕೇಳುತ್ತಾಳೆ. ನಾನು ಹೇಳಿದ್ನಲ್ಲ, ದುಡ್ಡಿನ ಬಗ್ಗೆ ನೀನು ಏನು ಯೋಚನೆ ಮಾಡಬೇಡ. ನೀನು ಓದುವುದರ ಕಡೆ ಗಮನ ಕೊಡು, ಅದರ ಚಿಂತೆ ನನಗೆ ಬಿಟ್ಟು ಬಿಡು ಎಂದು ಹೇಳುತ್ತಾರೆ. ಆಗ ಮಾನಸ, ಸರಿಯಪ್ಪ, ನೀವು ಇಷ್ಟು ಹೇಳ್ತಿದ್ದೀರಾ ಅಂದಮೇಲೆ ನಾನು ಖಂಡಿತ ಅಧಿಕಾರಿಯಾಗುತ್ತೇನೆ ಎಂದು ಮಾನಸ ತುಂಬ ಆತ್ಮವಿಶ್ವಾಸದಿಂದ ಹೇಳುತ್ತಾಳೆ. ನಂತರ ದೆಹಲಿಗೆ ಹೊರಡಲು ಸಿದ್ಧವಾಗುತ್ತಾಳೆ ಮತ್ತು ತನ್ನ ತಂದೆಯಲ್ಲಿ, ಅಪ್ಪ, ನನಗೆ ಈಗ 30,000 ಹಣ ಬೇಕು ಎಂದು ಕೇಳುತ್ತಾಳೆ. ಆಗ ಭೋಜಪ್ಪನವರು, ಮಗಳೇ, ನಿನ್ನ ಪೂರ್ತಿ ಓದಿಗೆ ಎಷ್ಟಾಗಬಹುದು ಎಂದು ಭೋಜಪ್ಪ ಕೇಳುತ್ತಾರೆ. ಅಪ್ಪ, ಪೂರ್ತಿ ವೆಚ್ಚ 2.5 ಲಕ್ಷದಿಂದ 3 ಲಕ್ಷ ಆಗಬಹುದು ಎಂದು ಹೇಳುತ್ತಾಳೆ. ಆದರೆ ಅಪ್ಪ, ನೀವು ಇಷ್ಟೊಂದು ಹಣವನ್ನು ಹೇಗೆ ಹೊಂದಿಸುತ್ತೀರಾ ಅಪ್ಪ ಎಂದು ಯೋಚನೆ ಮಾಡಿ ಕೇಳುತ್ತಾಳೆ. ಮಗಳೇ, ನೀನು ಅದರ ಬಗ್ಗೆ ಚಿಂತೆ ಮಾಡಬೇಡ ಮಗಳೇ, ಅಷ್ಟು ಹಣವನ್ನು ನಾನು ಹೊಂದಿಸಿಕೊಡ್ತೀನಿ ಅಂತ ಮಗಳಿಗೆ ಇದ್ದಂತಹ ಒಂದೇ ಒಂದು ಸ್ವಂತ ಮನೆಯನ್ನು ಅಡವಿಡಲು ಭೋಜಪ್ಪನವರು ತೀರ್ಮಾನ ಮಾಡುತ್ತಾರೆ. ನನ್ನ ಮಗಳು ಅಧಿಕಾರಿ ಆದ ನಂತರ ಮತ್ತೆ ಹೊಸ ಮನೆ ತೆಗೆದುಕೊಂಡರೆ ಆಯಿತು ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಅವರು ಇದ್ದ ಮನೆಯನ್ನು ಊರಿನ ಜಮೀನ್ದಾರರ ಬಳಿ ಮನೆಯ ಪತ್ರಗಳ ಮೇಲೆ ಅಡವಿಟ್ಟು, ಮಗಳ ಓದಿಗಾಗಿ 5 ಲಕ್ಷ ರೂಪಾಯಿ ಹಣ ಕೊಡಿ, ಆದರೆ ಈ ವಿಷಯ ನನ್ನ ಮಗಳಿಗೆ ತಿಳಿಸಬೇಡಿ ಎಂದು ಹೇಳುತ್ತಾರೆ. ಆಗ ಜಮೀನ್ದಾರ, ನೀನು ಇದನ್ನು ನನ್ನ ಬಳಿ ಅಡವಿಟ್ಟ ದಿನದಿಂದ ಆ ಮನೆಯನ್ನು ಖಾಲಿ ಮಾಡಬೇಕಲ್ಲ, ಆಗ ನಿನ್ನ ಮಗಳಿಗೆ ಗೊತ್ತಾಗುತ್ತೆ ಅಲ್ವಾ ಎಂದು ಹೇಳುತ್ತಾರೆ. ಆಗ ಭೋಜಪ್ಪನವರು ಜಮೀನ್ದಾರನಲ್ಲಿ ಕೇಳಿಕೊಳ್ಳುತ್ತಾರೆ, ದಯವಿಟ್ಟು ನನ್ನ ಮಗಳು ದೆಹಲಿಗೆ ಹೋಗುವ ತನಕ ನಾವು ಅದೇ ಮನೆಯಲ್ಲಿ ವಾಸ ಮಾಡಲು ಅವಕಾಶ ಮಾಡಿಕೊಡಿ ಅಂತ ಭೋಜಪ್ಪ ಆ ವ್ಯಕ್ತಿಯ ಬಳಿ ಬೇಡಿಕೊಳ್ಳುತ್ತಾರೆ. ಆಗ ಆ ಜಮೀನ್ದಾರ ಮನೆಯ ಪತ್ರಗಳನ್ನೆಲ್ಲ ತೆಗೆದುಕೊಂಡು 5 ಲಕ್ಷ ಹಣವನ್ನು ಭೋಜಪ್ಪನವರಿಗೆ ಕೊಡುತ್ತಾರೆ. ಆ 5 ಲಕ್ಷ ಹಣದಲ್ಲಿ ಮತ್ತೆ 1 ಲಕ್ಷ ಹಣವನ್ನು ಭೋಜಪ್ಪ ವಾಪಸ್ ಜಮೀನ್ದಾರರಿಗೆ ಕೊಟ್ಟು, ಈ 1 ಲಕ್ಷ ಹಣನ ನಾವು ಈ ಮನೆಯಲ್ಲಿ ಇರುವ ತನಕ ಬಾಡಿಗೆ ಎಂದು ತೆಗೆದುಕೊಳ್ಳಿ ಅಂತ ಹೇಳ್ತಾರೆ.
ಆದರೆ ಈ ವಿಷಯ ಮಾನಸಾಳಿಗೆ ತಿಳಿದಿರುವುದಿಲ್ಲ. ನಂತರ ಭೋಜಪ್ಪನವರು ಮಗಳನ್ನು ದೆಹಲಿಗೆ ಕಳಿಸಿಕೊಡುತ್ತಾರೆ. ಮಗಳ ಹೆಸರಿನಲ್ಲಿ ಒಂದು ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿಸಿ 4 ಲಕ್ಷ ಹಣವನ್ನು ಅಕೌಂಟ್ಗೆ ಹಾಕುತ್ತಾರೆ. ನಂತರ ಆ ಪಾಸ್ಬುಕ್ಕನ್ನು ಮಗಳ ಕೈಗೆ ಕೊಡುತ್ತಾರೆ ಮತ್ತು ಹೇಳುತ್ತಾರೆ, ಮಗಳೇ, ನೀನೇ ನನ್ನ ಕೊನೆಯ ನಂಬಿಕೆ. ನೀನು ಅಧಿಕಾರಿ ಆಗುವವರೆಗೂ ವಾಪಸ್ ಹಳ್ಳಿಗೆ ಬರಬೇಡ. ನನ್ನ ಮಗಳು ಅಧಿಕಾರಿ ಆಗದೆ ಊರಿಗೆ ವಾಪಸ್ ಬರೋದು ನನಗೆ ಇಷ್ಟ ಇಲ್ಲ. ಯಾಕಂದರೆ ಹಳ್ಳಿಯ ಜನ ನಮ್ಮನ್ನು ಮೊದಲಿಗಿಂತಲೂ ಹೆಚ್ಚು ಆಡಿಕೊಂಡು ಗೇಲಿ ಮಾಡುತ್ತಾರೆ ಅಂತ ಭೋಜಪ್ಪನವರು ಹೇಳ್ತಾರೆ. ಆಗ ಮಾನಸ ತಂದೆಗೆ, ನಾನು ನಿಮ್ಮ ಮರ್ಯಾದೆ ಉಳಿಸುತ್ತೇನೆ ಅಪ್ಪ ಎಂದು ಹೇಳಿ ಅವಳ ಲಗೇಜನ್ನು ತೆಗೆದುಕೊಂಡು ದೆಹಲಿಗೆ ಹೊರಡುತ್ತಾಳೆ. ದೆಹಲಿಯಲ್ಲಿ ಮಾನಸಾಳ ಜೊತೆ ಓದಿದ ಕೆಲವು ಸ್ನೇಹಿತರು ಅಲ್ಲಿರುತ್ತಾರೆ. ಅವರು ಕೂಡ IAS UPSC ಪರೀಕ್ಷೆ ತಯಾರಿ ಮಾಡಿಕೊಳ್ಳುತ್ತಿರುತ್ತಾರೆ. ಮಾನಸ ಓದಿಕೊಳ್ಳಲು ಶುರು ಮಾಡುತ್ತಾಳೆ. ನಂತರ UPSC exam ಬರೆಯುವ ದಿನ ಬರುತ್ತೆ. ಮಾನಸ ಎಕ್ಸಾಮ್ನೇನೋ ಬರೀತಾಳೆ. ಆದರೆ ರಿಸಲ್ಟ್ ಬಂದಾಗ ಮಾನಸ ಮೊದಲ ಅಟೆಂಪ್ಟ್ನಲ್ಲಿ ಫೇಲ್ ಆಗಿರುತ್ತಾಳೆ. ಅವಳ ಸ್ನೇಹಿತರು ನಮ್ಮ ಕೈಲಿ ಮತ್ತೊಂದು ಬಾರಿ ಪ್ರಯತ್ನ ಮಾಡಲು ಆಗೋದಿಲ್ಲ ಅಂತ ಹೇಳಿ ಮಾನಸಾಳ ಸ್ನೇಹಿತರು ವಾಪಸ್ ತಮ್ಮ ತಮ್ಮ ಊರುಗಳಿಗೆ ಬಂದು ಬಿಡುತ್ತಾರೆ. ಆದರೆ ಮಾನಸ ಮಾತ್ರ ವಾಪಸ್ ಬರೋದಿಲ್ಲ. ತಾನು ಮತ್ತೆ ನನ್ನ ಊರಿಗೆ ಬರೋದಾದರೆ ಅದು ನಾನು ಸರ್ಕಾರಿ ಅಧಿಕಾರಿ ಆದರೆ ಮಾತ್ರ, ಇಲ್ಲ ಅಂದರೆ ಮತ್ತೆ ಇನ್ಯಾವತ್ತೂ ನಾನು ನನ್ನ ಊರಿಗೆ ಹೋಗೋದಿಲ್ಲ ಅಂತ ತಂದೆಗೆ ಕೊಟ್ಟಿದ್ದ ಮಾತನ್ನು ನೆನೆಸಿಕೊಂಡು ಮತ್ತೆ ಕಷ್ಟಪಟ್ಟು ಓದೋದಕ್ಕೆ ಮಾನಸ ಶುರು ಮಾಡುತ್ತಾಳೆ. ಒಬ್ಬಳೇ ಇದ್ದರೂ ಹಗಲು ರಾತ್ರಿ ಕಷ್ಟಪಟ್ಟು ಓದುತ್ತಾಳೆ. ಎರಡನೇ ಬಾರಿ ಕೂಡ ಮಾನಸ ಎಕ್ಸಾಮ್ ಫೇಲ್ ಆಗುತ್ತಾಳೆ. ಆದರೆ ತನ್ನ ಛಲವನ್ನು ಮಾತ್ರ ಬಿಡೋದಿಲ್ಲ. ಮೂರನೇ ಬಾರಿ ಮತ್ತೆ UPSC exam ಕಟ್ಟುತ್ತಾಳೆ. ಹಲವಾರು ತಿಂಗಳುಗಳ ಕಾಲ ಕಷ್ಟಪಟ್ಟು ಓದಿ ಮೂರನೇ ಬಾರಿ ಮಾನಸ UPSC ಎಕ್ಸಾಮ್ನಲ್ಲಿ ಪಾಸಾಗುತ್ತಾಳೆ. ಇಂಟರ್ವ್ಯೂ ಕೂಡ ಅಟೆಂಡ್ ಮಾಡಿ ಮಾನಸ ಕೊನೆಗೆ ಜಿಲ್ಲಾಧಿಕಾರಿಯಾಗುತ್ತಾಳೆ. ನಾನು ಜಿಲ್ಲಾಧಿಕಾರಿಯಾದೆ ಎಂದು ವಿಷಯ ಗೊತ್ತಾದಾಗ ಮಾನಸ ಪಟ್ಟ ಖುಷಿ ಅಷ್ಟಿಷ್ಟಲ್ಲ. ಅವಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ತಕ್ಷಣ ಮಾನಸ ತನ್ನ ಊರಿಗೆ ಹೋಗಲು ಸಿದ್ಧವಾಗುತ್ತಾಳೆ. ರೈಲಿನಲ್ಲಿ ಹೋಗುವಾಗ ತನ್ನ ತಂದೆಯ ತ್ಯಾಗ, ಹಳ್ಳಿ ಜನರ ಟೀಕೆಗಳು, ತನ್ನ ಕಷ್ಟ, ತಾಯಿಯ ಹೋರಾಟ ಎಲ್ಲವನ್ನ ಜ್ಞಾಪಿಸಿಕೊಂಡು ಮಾನಸ ಕಣ್ಣೀರು ಹಾಕುತ್ತಾಳೆ. ಮಾನಸ ಜೀವನ ಪಯಣ ಈಗ ಯಶಸ್ಸಿನ ಕಡೆಗೆ ಬರ್ತಾ ಇತ್ತು. ಊರಿನ ರೈಲ್ವೆ ಸ್ಟೇಷನ್ಗೆ ಅವಳು ಬಂದು ಇಳಿದಾಗ ಊರಿನ ರೈಲ್ವೆ ಸ್ಟೇಷನ್ ನೋಡ್ತಿದ್ದ ಹಾಗೆ ಮಾನಸ ಮನಸ್ಸಿನಲ್ಲಿ ನೂರಾರು ಹಳೆಯ ನೆನಪುಗಳು ಬರುತ್ತಿದ್ದವು. ಮಾನಸ ನಡ್ಕೊಂಡು ರೈಲ್ವೆ ಸ್ಟೇಷನ್ನಿಂದ ಹೊರಗಡೆ ಬರ್ತಾ ಇರುತ್ತಾಳೆ. ಆಗ ಅದೇ ರೈಲ್ವೆ ಸ್ಟೇಷನ್ನಲ್ಲಿ ಕೂತಿದ್ದ ಒಬ್ಬ ವಯಸ್ಸಾದ ಭಿಕ್ಷುಕನನ್ನ ಮಾನಸ ನೋಡ್ತಾಳೆ. ಈ ಭಿಕ್ಷುಕನ ಕೈಯಲ್ಲಿ ಒಂದು ಹಳೆಯ ತಟ್ಟೆ ಇತ್ತು. ಆ ತಟ್ಟೆಯೊಳಗೆ ಸ್ವಲ್ಪ ಚಿಲ್ಲರೆ ಕಾಸುಗಳಿದ್ದವು. ಭಿಕ್ಷುಕ ತಟ್ಟೆಯಲ್ಲಿದ್ದ ಚಿಲ್ಲರೆ ಹಣವನ್ನು ಕುಳಿತುಕೊಂಡು ಲೆಕ್ಕ ಹಾಕ್ತಾ ಇದ್ದ. ಅವನನ್ನು ನೋಡಿ ತಕ್ಷಣ ಆತನ ಬಳಿ ಓಡಿ ಬರ್ತಾಳೆ. ಆಗ ಆ ಭಿಕ್ಷುಕ ಆಶ್ಚರ್ಯದಿಂದ ಮಾನಸಾಳನ್ನು ನೋಡಿ ಕಣ್ಣೀರು ಹಾಕಲು ಶುರು ಮಾಡುತ್ತಾನೆ. ಯಾಕಂದ್ರೆ ಆ ಭಿಕ್ಷುಕ ಬೇರೆ ಯಾರೂ ಆಗಿರಲಿಲ್ಲ, ಮಾನಸ ಸ್ವಂತ ತಂದೆ ಭೋಜಪ್ಪ ಆಗಿದ್ದರು. ಮಗಳ ವಿದ್ಯಾಭ್ಯಾಸಕ್ಕಾಗಿ ಭೋಜಪ್ಪ ಇವತ್ತು ಭಿಕ್ಷೆ ಬೇಡುವ ಪರಿಸ್ಥಿತಿ ತಲುಪಿದ್ದರು. ತಂದೆ ಕಣ್ಣೀರು ಹಾಕ್ತಾ ಇರೋದು ನೋಡಿ ಅಪ್ಪನನ್ನ ತಬ್ಬಿಕೊಂಡ ಮಾನಸ, ನೀವು ಕಂಡ ಕನಸು ನನಸಾಗಿದೆ ಅಪ್ಪ. ನಾನು ಅಮ್ಮನ ಆಸೆಯನ್ನ ಈಡೇರಿಸಿದ್ದೇನೆ. ನಾನೀಗ IAS officer ಆಗಿದ್ದೀನಿ. ಆದರೆ ನಿಮ್ಮ ಸ್ಥಿತಿ ಈ ರೀತಿಯಾಗಿದೆ ಅಪ್ಪ.
ಅಪ್ಪ, ನಿಮ್ಮ ಕನಸು ನೆರವೇರಿಸಿದ್ದೇನೆ, ಆದರೆ ನೀವು ಯಾಕೆ ಹೀಗೆ ಆಗಿದ್ದೀರಾ ಅಂತ ಮಾನಸ ತನ್ನ ತಂದೆಯನ್ನ ಕೇಳುತ್ತಾಳೆ. ಸ್ವಲ್ಪ ಸಮಯ ಮಾನಸ ಮುಖವನ್ನು ನೋಡುತ್ತಿದ್ದ ಭೋಜಪ್ಪ ನಂತರ ತನ್ನ ಕಥೆಯನ್ನ ಈ ರೀತಿ ಹೇಳುತ್ತಾರೆ. ಮಗಳೇ, ನಿನಗೆ ನಾನು ನಿನ್ನ ಅಕೌಂಟ್ನಲ್ಲಿ ಡೆಪಾಸಿಟ್ ಇಟ್ಟಿದ್ದ ಹಣ ನೆನಪಿದೆ ಅಲ್ವಾ? ನಾನು ಆ ಹಣವನ್ನು ಹೇಗೆ ತಂದೆ ಅಂತ ನೀನು ಯಾವತ್ತಾದರೂ ಯೋಚನೆ ಮಾಡಿದ್ದೀಯಾ ಅಂತ ಭೋಜಪ್ಪ ಮಗಳನ್ನು ಕೇಳುತ್ತಾರೆ. ಅಪ್ಪ, ನೀವು ಅದರ ಬಗ್ಗೆ ನನ್ನ ಬಳಿ ಏನೂ ಹೇಳಲಿಲ್ಲವಲ್ಲ ಅಂತ ಮಾನಸ ಹೇಳ್ತಾಳೆ. ಆಗ ಮುಗುಳ್ನಕ್ಕ ಭೋಜಪ್ಪ ಹೇಳುತ್ತಾರೆ, ಮಗಳೇ, ನಾನು ನಮ್ಮ ಮನೆನ ನಮ್ಮ ಊರಿನ ಜಮೀನ್ದಾರೊಬ್ಬರ ಬಳಿ ಅಡವಿಟ್ಟು ಆ ಹಣವನ್ನು ತೆಗೆದುಕೊಂಡಿದ್ದೆ. ಅದೇ ದುಡ್ಡಿನಲ್ಲಿ ಬಾಡಿಗೆ ಕೂಡ ಕಟ್ಟಿದ್ದೆ. ಆ ನಂತರ ನಾನು ಅದೇ ಮನೆಯಲ್ಲಿ ಇದ್ದುಕೊಂಡು ಕಷ್ಟಪಟ್ಟು ಕೆಲಸ ಮಾಡಿ ಬಾಡಿಗೆ ಕಟ್ಟುತ್ತಿದ್ದೆ. ಆದರೆ ಒಂದು ದಿನ ಕೆಲಸ ಮಾಡುತ್ತಿದ್ದಾಗ ಎತ್ತರವಾದ ಬಂಡೆಯ ಮೇಲಿಂದ ಕೆಳಗೆ ಜಾರಿ ಬಿದ್ದೆ. ಆಗ ನಾನು ನನ್ನ ಕಾಲನ್ನು ಕಳೆದುಕೊಂಡೆ. ಒಂದು ಕಾಲು ಇಲ್ಲದ ಕಾರಣ ನನಗೆ ಕೆಲಸ ಮಾಡಲು ಆಗ್ತಾ ಇರಲಿಲ್ಲ. ಹೀಗಾಗಿ ಜಮೀನ್ದಾರು ನನ್ನನ್ನು ಮನೆಯಿಂದ ಆಚೆ ಹಾಕಿಬಿಟ್ರು. ಆಮೇಲೆ ನಾನು ಈ ರೈಲ್ವೆ ಸ್ಟೇಷನ್ಗೆ ಬಂದೆ. ಜೀವನ ಮಾಡೋಕೆ ಶುರು ಮಾಡಿದೆ. ರಾತ್ರಿ ವೇಳೆ ರೈಲ್ವೆ ನಿಲ್ದಾಣದಲ್ಲಿ ಮಲಗುತ್ತೇನೆ. ಆದರೆ ಈಗ ನೀನು ದೊಡ್ಡ ಅಧಿಕಾರಿಯಾಗಿದ್ದೀಯಾ ಮಗಳೇ, ಇನ್ನು ಮುಂದೆ ನನಗೆ ಯಾವುದೇ ಕಷ್ಟಗಳು ಬರಲ್ಲ ಅಂತ ಮಾನಸ ತಂದೆ ಹೇಳ್ತಾರೆ. ತಂದೆಯ ಮಾತು ಕೇಳಿ ಮಾನಸ ಕಣ್ಣೀರು ಹಾಕ್ತಾಳೆ. ಮಗಳನ್ನು ಒಳ್ಳೆಯ ಸ್ಥಾನಕ್ಕೆ ತಲುಪಿಸಲು ತಂದೆ ಪಟ್ಟ ಕಷ್ಟಗಳೆಲ್ಲ ಮಾನಸ ನೆನಪಿಗೆ ಬರುತ್ತವೆ. ತಕ್ಷಣ ತನ್ನ ತಂದೆನ ತನ್ನ ಜೊತೆ ಸೀದಾ ಊರಿಗೆ ಕರೆದುಕೊಂಡು ಬರ್ತಾಳೆ. ಅಲ್ಲಿಗೆ ಹೋದ ಮೇಲೆ ತಮ್ಮ ಮನೆಗೆ ಹೋಗಿ ಅಲ್ಲಿದ್ದ ಜಮೀನ್ದಾರ್ಗೆ ಬಾಕಿ ಇದ್ದ ಅಸಲು, ಬಾಡಿಗೆ, ಬಡ್ಡಿ ಹಣವನ್ನ ಕಟ್ಟಿ ಮನೆ ಬಿಡಿಸಿಕೊಳ್ತಾಳೆ. ಅಪ್ಪ, ಇನ್ಮುಂದೆ ನೀವು ರೈಲ್ವೆ ಸ್ಟೇಷನಲ್ಲಿ ಮಲಗಬೇಕಾದ ಅವಶ್ಯಕತೆ ಇಲ್ಲ. ನಾನು ನಿಮಗೆ ಪ್ರತಿ ತಿಂಗಳು ತಿಂಗಳು ಹಣವನ್ನು ಕಳಿಸುತ್ತೇನೆ. ಅಷ್ಟೇ ಅಲ್ಲ, ನಿಮ್ಮನ್ನು ನೋಡಿಕೊಳ್ಳಲು ಒಬ್ಬರು ನನಗೆ ಪರಿಚಯದ ವ್ಯಕ್ತಿಯನ್ನು ನೇಮಕ ಮಾಡುತ್ತೇನೆ ಎಂದು ಹೇಳಿ ಅದರಂತೆ ಮಾನಸ ಎಲ್ಲವನ್ನೂ ಮಾಡುತ್ತಾಳೆ. ಆ ನಂತರ ಮಾನಸ IAS posting ಒಂದು ಬೇರೆ ಜಿಲ್ಲೆಯಲ್ಲಿ ಆಗುತ್ತೆ. 2 ವರ್ಷದ ನಂತರ ಮತ್ತೆ ಊರಿಗೆ ಬಂದು ತನ್ನ ತಂದೆಯನ್ನ ಅವಳಿಗೆ ಕೊಟ್ಟಿದ್ದ ಸರ್ಕಾರಿ ಮನೆಗೆ ಕರೆದುಕೊಂಡು ಬರುತ್ತಾಳೆ. ಈಗ ಮಾನಸ ತನ್ನ ತಂದೆಯನ್ನ ಜೊತೆಯಲ್ಲಿ ಇಟ್ಟುಕೊಂಡು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾಳೆ. ತಂದೆನ ನೋಡಿಕೊಳ್ಳಲು ಅದೇ ಊರಿನ ಪರಿಚಿತ ವ್ಯಕ್ತಿನ ಕೂಡ ಮಾನಸ ಜೊತೆಯಲ್ಲಿ ಕರೆದುಕೊಂಡು ಬಂದು ಮನೆಯಲ್ಲಿ ಕೆಲಸಕ್ಕೆ ಇಟ್ಟುಕೊಂಡಿದ್ದಾಳೆ. 1 ವರ್ಷದ ನಂತರ ಹಳ್ಳಿಯ ಕೆಲವರು ಹಿರಿಯರು ಮಾನಸಾಳ ಮನೆಗೆ ಬಂದು ಊರಿನಲ್ಲಿ ನಡೆಯುವ ಜಾತ್ರೆಯಲ್ಲಿ ಪಾಲ್ಗೊಳ್ಳುವಂತೆ ಮನವಿ ಮಾಡಿಕೊಳ್ಳುತ್ತಾರೆ. ಜಾತ್ರಾ ಮಹೋತ್ಸವದ ದಿನ ಮಾನಸ ತನ್ನ ತಂದೆ ಜೊತೆ ಮತ್ತೆ ತನ್ನ ಊರಿಗೆ ಸರ್ಕಾರಿ ಕಾರಿನಲ್ಲಿ ಹೋಗುತ್ತಾಳೆ. ಜಾತ್ರೆಯಲ್ಲಿ ಹಳ್ಳಿ ಜನ ಏರ್ಪಡಿಸಿದ್ದ ಸ್ಟೇಜ್ ಮೇಲೆ ನಿಂತು ಭಾಷಣ ಮಾಡುತ್ತಾಳೆ. ಮಾನಸ ತನ್ನ ಜೀವನದ ಕತೆ ಮತ್ತು ತಂದೆ ತನಗಾಗಿ ಮಾಡಿದ ತ್ಯಾಗದ ಬಗ್ಗೆ ಹಳ್ಳಿ ಜನರಿಗೆ ಹೇಳುತ್ತಾಳೆ. ಹಳ್ಳಿ ಜನಗಳು ಮಾನಸಾಳ ಪೂರ್ತಿ ಕತೆ ಕೇಳಿ ಕಣ್ಣೀರು ಹಾಕುತ್ತಾರೆ. ಭೋಜಪ್ಪನ ತ್ಯಾಗಕ್ಕೆ ಹಳ್ಳಿ ಜನ ಮೇಲೆ ಎದ್ದು ನಿಂತು ಚಪ್ಪಾಳೆ ತಟ್ಟುತ್ತಾರೆ. ಅದನ್ನೆಲ್ಲ ವೀಲ್ ಚೇರ್ ಮೇಲೆ ಕುಳಿತುಕೊಂಡು ನೋಡುತ್ತಿದ್ದ ಭೋಜಪ್ಪನವರಿಗೆ ಸಂತೋಷದ ಕಣ್ಣೀರಿನ ಜೊತೆಗೆ ತಾನೇ ಸ್ವತಃ ಏನೋ ಸಾಧನೆ ಮಾಡಿದ್ದೇನೆ ಎನ್ನುವ ಗಾಂಭೀರ್ಯ ಅವರಲ್ಲಿ ಎದ್ದು ಕಾಣುತ್ತಿತ್ತು. ಆ ನಂತರ ಮಾನಸ 2 ವರ್ಷ ಚೆನ್ನಾಗಿ ಪ್ರಾಮಾಣಿಕವಾಗಿ ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡ್ತಾಳೆ.
ಕೆಲ ದಿನಗಳ ನಂತರ ಮತ್ತೊಬ್ಬ IPS ಅಧಿಕಾರಿ ಪ್ರದೀಪ್ ಎನ್ನುವರ ಜೊತೆ ಮದುವೆ ಮಾಡಿಕೊಳ್ಳುತ್ತಾಳೆ. ಗಂಡನ ಬಳಿ ಮದುವೆ ನಂತರ ತನ್ನ ತಂದೆ ಕೂಡ ತಮ್ಮ ಜೊತೆ ಇರುತ್ತಾರೆ ಅಂತ ಮಾನಸ ಮದುವೆಗೆ ಮುಂಚೆಯೇ ಕಂಡೀಷನ್ ಹಾಕಿರುತ್ತಾಳೆ. ಮೊದಲು ಪ್ರದೀಪ್ ಇದಕ್ಕೆ ಒಪ್ಪುವುದಿಲ್ಲ. ಆಗ ಮಾನಸ ತಂದೆ ತನಗಾಗಿ ಮಾಡಿದ ಎಲ್ಲ ತ್ಯಾಗದ ಕಥೆಯನ್ನ ಪ್ರದೀಪ್ ಬಳಿ ಹೇಳುತ್ತಾಳೆ. ನಂತರ ಪ್ರದೀಪ್ ಕೂಡ ಮಾನಸ ಬಳಿ ಕ್ಷಮೆ ಕೇಳಿ, ಆಯಿತು, ನಿನ್ನ ತಂದೆ ನಮ್ಮ ಜೊತೆ ಇರಲಿ ಅಂತ ಹೇಳುತ್ತಾರೆ. ಈಗ ಮಾನಸ ತನ್ನ ಗಂಡ ಮತ್ತು ತನ್ನ ತಂದೆಯ ಜೊತೆ ಸಂತೋಷವಾಗಿ ಜೀವನ ಮಾಡುತ್ತಿದ್ದಾಳೆ. ತನ್ನ ತಾಯಿಯ ಆಸೆಯನ್ನ ನೆರವೇರಿಸಿದ್ದೇನೆ ಎಂಬ ಹೆಮ್ಮೆ ಅವಳಿಗಿದೆ. ಸ್ನೇಹಿತರೆ, ಮಾನಸ ರೀತಿ ಎಷ್ಟೋ ಬಡ ಮಕ್ಕಳು ಈ ರೀತಿಯ ಒಳ್ಳೆಯ ಸ್ಥಾನಕ್ಕೆ ಮತ್ತು ಎತ್ತರಕ್ಕೆ ಬೆಳೆಯಬೇಕೆಂಬ ಆಸೆಯನ್ನ ಇಟ್ಟುಕೊಂಡಿರುತ್ತಾರೆ. ದೇವರು ಅವರ ಆಸೆಗಳಿಗೆ ಆಶೀರ್ವಾದ ಮಾಡಲಿ ಎಂದು ನಾವು ನೀವು ಕೇಳಿಕೊಳ್ಳೋಣ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೆಂದು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.